ರಾಯಚೂರು ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದ್ದು, ತೇವಾಂಶ ಹೆಚ್ಚಾಗಿ ಈಗ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿರುವ ಘಟನೆ ನಡೆದಿದೆ. ಹತ್ತಿ, ಭತ್ತ, ತೊಗರಿ, ಹೆಸರು ಬೆಳೆ ಹಾನಿಯಾಗಿದ್ದು ರೈತನ ಕಣ್ಣೀರು ಮುಗಿಲು ಮುಟ್ಟಿದೆ. ಜಗರೇಕಲ್ ಗ್ರಾಮದಲ್ಲಿ ಹತ್ತಿ ಹೊಲ ನಾಶಪಡಿಸಿದ ರೈತರು. ಅಂದ್ರೆ ವರುಣನ ಆರ್ಭಟ ಹೆಚ್ಚಾಗಿ ಬೆಳೆಗಳಿಗೆ ನೀರು ನುಗ್ಗಿ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತಹ ಘಟನೆ ಒಂದು ಕಡೆ, ಮತ್ತೊಂದು ಕಡೆ ತೇವಾಂಶ ಹೆಚ್ಚಾಗಿ ಬೆಳೆಗಳು ನಾಶವಾಗಿರುವಂತಹ ಘಟನೆ ನಡೆದಿದ್ದು, ಈಗ ಜಗರೇಕಲ್ ಗ್ರಾಮದಲ್ಲಿ ಸ್ವತಃ ರೈತರೇ ಹತ್ತಿ ಹೊಲವನ್ನ ನಾಶಪಡಿಸಿರುವಂತಹ ಘಟನೆ ನಡೆದಿದೆ. ಹೊಲದಲ್ಲಿ ಮಳೆ ನೀರು ನಿಂತು ತೇವಾಂಶ ಹೆಚ್ಚಾಗಿರೋದ್ರಿಂದ ಹತ್ತಿ ಬೆಳೆ ಹಾಳಾಗ್ತಾ ಇದೆ. ಹತ್ತಿ ಬೆಳೆಗೆ ಅತಿ ಹೆಚ್ಚಾಗಿ ನೀರು ಬೇಕಾಗಿರೋದಿಲ್ಲ. ಯಾವಾಗ ತೇವಾಂಶ ಹೆಚ್ಚಾಗುತ್ತೋ ಅದು ಒಂದು ರೀತಿ ಕೊಳೆಯೋದಕ್ಕೆ ಶುರು ಮಾಡುತ್ತೆ. ಸೊ ಹೀಗಾಗಿ ಹತ್ತಿ ಬೆಳೆಯನ್ನ ಸ್ವತಃ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಬೆಳೆದಿರುವಂತಹ ರೈತನೇ ಈಗ ನಾಶಪಡಿಸ್ತಾ ಇರುವಂತಹ ಘಟನೆ ನಡೆದಿದೆ. ಎಕರೆಗೆ 40,000 ರಿಂದ 60,000 ಖರ್ಚು ಮಾಡಿ ಬೆಳೆಯಲಾಗಿದ್ದಂತಹ ಹತ್ತಿ ಬೆಳೆ ಇದು ಅಂತ ಹೇಳಲಾಗಿದೆ. ಶರಣಪ್ಪ ದೇವಪ್ಪ ಅನ್ನೋ ರೈತರಿಗೆ ಸೇರಿರುವಂತಹ ಹತ್ತಿ ಹೊಲ ಗಮನಿಸ್ತಾ ಇರಬಹುದು ನೀವು ಕೂಡ. ತೇವಾಂಶ ಹೆಚ್ಚಾಗಿ ಆ ಹತ್ತಿ ಯಾವ ರೀತಿ ಆಗಿದೆ, ಕೊಳೆತಿದೆ ಅನ್ನೋದ್ರ ಕುರಿತಾಗಿ. ಸೊ ಹೀಗಾಗಿ ಈಗ ಸ್ವತಃ ರೈತರೇ ಹತ್ತಿ ಬೆಳೆಗಳನ್ನ ನಾಶಪಡಿಸ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಹತ್ತಾರು ಎಕರೆ ಪ್ರದೇಶದಲ್ಲಿ ಈ ಹತ್ತಿ ಗಿಡಗಳನ್ನ ಬೆಳೆಯಲಾಗಿತ್ತು. ಹೀಗಾಗಿ ರೋಗಕ್ಕೆ ತುತ್ತಾಗಿರುವ ಕಾಯಿಗಳು ಹಾಗೆ ಗಿಡಗಳು ಇವನ್ನೆಲ್ಲ ಕೂಡ ಈಗ ಸ್ವತಃ ರೈತರೇ ನಾಶಪಡಿಸ್ತಾ ಇದ್ದಾರೆ. ಜಗರೇಕಲ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ರೈತರ ಜೊತೆ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ದಿನಗಳಿಂದ ಕೂಡ ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ಸಾಕಷ್ಟು ಏನು ಈ ಬಾರಿ ಒಳ್ಳೆ ಬೆಳೆ ನಿರೀಕ್ಷೆಯಲ್ಲಿ ಇರುವಂಥ ರೈತರಿಗೆ ಮಾತ್ರ ಸಾಕಷ್ಟು ಸಂಕಷ್ಟ ತಂದಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಳೆದ ಮುಂಚೆ ಬರುವಂಥ ಮಳೆಗೆ ಸಾಕಷ್ಟು ಖುಷಿಯಲ್ಲಿರುವಂಥ ರೈತರು ಇವತ್ತು ಸಂಕಷ್ಟದಲ್ಲಿ ಈಡಾಗಿರುವಂಥದ್ದು, ಸಾಕಷ್ಟು ಸಮಸ್ಯೆ ಕೂಡ ಅನುಭವಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಜಗೀರ್ ವೆಂಕಟಾಪುರ ಮತ್ತು ಜಗರ್ಕಲ್ ಗ್ರಾಮಗಳಲ್ಲಿ ಸಾಕಷ್ಟು ಬೆಳೆ ನಾಶ ಆಗಿರುವಂಥ ಹಿನ್ನೆಲೆಯಲ್ಲಿ ರೈತರು ಇವತ್ತು ಸಾಕಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಯಾಕಂದರೆ ಒಂದು ಎಕರೆಗೆ 50,000 ರಿಂದ 60,000 ರೂಪಾಯಿ ಖರ್ಚು ಮಾಡಿ ಇವತ್ತು ಬೆಳೆದಿರುವಂಥ ಬೆಳೆಗಳನ್ನು ಕಾಲ ಏನು ಕೈಗೆ ಬರ್ತಿತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ರೈತರದಾಗಿರುವಂಥದ್ದು. ಇವತ್ತು ನಾವು ಅದೇ ಹೊಲದಲ್ಲಿ ಇರುವಂಥದ್ದು, ರೈತರು ಕೂಡ ನಮ್ಮ ಜೊತೆಗೆ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಏನು ರೈತರು ಹೊಲದಲ್ಲಿ ಇರುವಂಥ ಸಾಕಷ್ಟು ಒಂದು ಕಡೆ ಏನು ನೀರು ನಿಂತ್ಕೊಂಡ್ರೆ ಇನ್ನೊಂದು ಕಡೆ ಏನು ಬೆಳೆ ಹಾಳಾಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಬೆಳೆಯನ್ನು ಕೂಡ ಕಿತ್ತಾಕುವಂಥ ಪರಿಸ್ಥಿತಿ ಇದು ಆಗಿರುವಂಥದ್ದು. ಯಾಕಂತಂದರೆ ಎಲ್ಲ ಇರುವಂಥ ಏನು ಹತ್ತಿ ಬೆಳೆಗೆ ಮಾತ್ರ ಸಂಪೂರ್ಣವಾಗಿ ರೋಗಕ್ಕೆ ತುತ್ತಾಗಿರುವಂಥ ಹಿನ್ನೆಲೆಯಲ್ಲಿ ತೇವಾಂಶ ಏನು ಮಣ್ಣಿನಲ್ಲಿ ತೇವಾಂಶ ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ಕೂಡ ಯಾವುದೇ ರೀತಿಯಾದಂಥ ಗಿಡಗಳಿಗೆ ರೋಗ ತುತ್ತಾಗಿರುವಂಥ ಹಿನ್ನೆಲೆಯಲ್ಲಿ ಏನು ಮುಂದಿನ ದಿನಗಳಲ್ಲಿ ಬೆಳೆ ಬರುವುದಿಲ್ಲ ಅಂತ ರೈತರಿಗೆ ಮಾಹಿತಿ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಗಿಡಗಳನ್ನು ಕೂಡ ಕಿತ್ತಾಕುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಇನ್ನಾದರೂ ಕೂಡ ಏನು ಮಳೆ ನೀರು ಕೂಡ ಹೊಲದಲ್ಲಿ ಸಂಪೂರ್ಣವಾಗಿ ನಿಂತಿರುವಂಥ ಹಿನ್ನೆಲೆಯಲ್ಲಿ ಹೊಲಗಳು ಸಂಪೂರ್ಣವಾಗಿ ಕೆಸರುಗದ್ದೆ ಮಯವಾಗಿರುವಂಥದ್ದು. ಈ ತೇವಾಂಶದಿಂದಾಗಿ ಸಂಪೂರ್ಣವಾಗಿ ಏನು ಈ ಹೊಲಗಳಲ್ಲಿ ಏನು ಗಿಡಗಳಿಗೆ ಸಂಪೂರ್ಣ ಒಂದು ಗ್ರಿಪ್ ಇಲ್ಲದ ಕಾರಣದಿಂದಾಗಿ ರೋಗಕ್ಕೆ ತುತ್ತಾಗಿದ್ದಾವೆ. ಎಲ್ಲ ಗಿಡಗಳನ್ನು ಕಿತ್ತಿ ಕುಪ್ಪೆ ಕೂಡ ಹಾಕಿರುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಏನು ಪಕ್ಕದಲ್ಲೇ ನೋಡ್ಬೋದು, ಒಂದೊಂದು 6ರಿಂದ 7 ಫೀಟ್ ಹೈಟಿಗೆ ಒಂದು ಗಿಡಗಳು ಬೆಳೆದ್ರೆ ಮಾತ್ರ ಅವು ನೋಡೋಕ್ಕೆ ಮೇಲುಗಡೆ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಯಾವುದೇ ರೀತಿಯಾದಂಥ ಅವು ಮುಂದಿನ ದಿನಗಳಲ್ಲಿ ಫಲ ನೀಡುವುದಿಲ್ಲ ಅಂತೇಳಿ ರೈತರು ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇರುವಂಥದ್ದು. ಯಾಕೆಂತಂದ್ರೆ ಕೆಳಗಡೆ ತೇವಾಂಶ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಕೆಳಗೆಯಿಂದ ಕೂಡ ಇರುವಂಥ ಕಾಯಿಗಳು ಮಾತ್ರ ಸಂಪೂರ್ಣವಾಗಿ ಒಂದು ಕರಿ ಬಣ್ಣಕ್ಕೆ ಕೂಡ ಆ ಕಾಯಿಗಳು ತಿರುಗಿರುವಂಥದ್ದು. ಇದರಿಂದಾಗಿ ಯಾವುದೇ ರೀತಿಯಾದ ಮೇಲುಗಡೆ ನೋಡೋಕೆ ಮಾತ್ರ ಅದು ಗಿಡ ಚೆನ್ನಾಗಿರ್ಬೋದು, ಹೊರತಾಗಿ ಕೆಳಗೆ ಯಾವುದೇ ರೀತಿಯಾದಂಥ ಫಲ ಕೊಡೋದಿಲ್ಲ ಅಂತೇಳಿ ಇಲ್ಲಿ ರೈತರು ಕೂಡ ಹೇಳ್ತಾ ಇದ್ದಾರೆ, ನಮ್ಮ ಜೊತೆಗಿರುವಂಥ ರೈತರು. ಮತ್ತೆ ಇಷ್ಟಾದರೂ ಕೂಡ ಏನೋ ಒಂದು ಎಕರೆಗೆ 50ರಿಂದ 60 ಸಾವಿರ ಖರ್ಚು ಮಾಡಿದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿ ಬಂದು ಒಂದು ಸರ್ವೆ ಮಾಡಲು ಕೂಡ ಇಲ್ಲಿವರೆಗೂ ಕೂಡ ಮುಂದಾಗಿಲ್ಲ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಕಡೆ ಏನು ರೈತರು ಗಿಡಗಳನ್ನು ಸಂಪೂರ್ಣವಾಗಿ ಕಿತ್ತಿ ಕೈಯಲ್ಲಿ ಇಟ್ಕೊಂಡಿರುವಂಥದ್ದು. ಯಾಕಂದರೆ ದಿನನಿತ್ಯ ಕೂಡ ದಿನಕ್ಕೆ ಒಂದು 10 ಎಕರೆ ಮಟ್ಟ ಕೂಡ ಇಲ್ಲಿ ರೈತರು ಗಿಡಗಳನ್ನು ಕಿತ್ತಿ ಅದನ್ನು ತೆಗೆದು ಮುಂದಿನ ದಿನಗಳಲ್ಲಿ ಏನಾದರೂ ಮುಂದಿನ ಬೆಳೆಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಒಂದು ನಿರೀಕ್ಷೆಯಲ್ಲಿ ಕೂಡ ಈ ರೈತರಿದ್ದಾರೆ. ಇನ್ನು ರೈತರು ಯಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋಕ್ಕೆ ಆ ರೈತರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ನಿಮಗೆ ಅಂತ?
ಸರ್, ಈ ಮಳೆ ಬಂದ್ರಿಂದ ಭಾಳಷ್ಟು ತೊಂದರೆ ಆಗಿದೆ. ಈಗ 15 ದಿವಸ ಸತತ ಸುರಿತಕ್ಕಂಥ ಮಳೆಗೆ ಈ ಎಲ್ಲ ಬೆಳೆಯನ್ನು ನಾಶ ಆಗಿದೆ. ನೋಡೋಕೆ ಬೆಳೆ ಚೆನ್ನಾಗಿ ಕಾಣ್ತದೆ, ಬುಡಕಿನಿಂದ ಎಲ್ಲ ಕಾಯಿಗಳು ಒಣಗೋಗಿರ್ತಾವೆ. ನಾವು ಕನಿಷ್ಠ ಒಂದು ಎಕರೆಗೆ ಒಂದು 40-50 ಸಾವಿರ ರೂಪಾಯಿ ಖರ್ಚು ಮಾಡಿರ್ತೀವಿ. ಆ ಖರ್ಚು ಮಾಡಿದ್ದನ್ನು ನಾವು ಲಾಭ ತೆಕ್ಕೋಕ್ಕಾಗೋದಿಲ್ಲ. ಆದರೆ ಎಲ್ಲ ಅಧಿಕಾರಿಗಳನ್ನು ಗಮನಕ್ಕೆ ತಂದ್ರೂ ಅವ್ರು ಇನ್ನೂ ಬರೋಕೆ ರೆಡಿ ಇಲ್ಲ. ಏನು ಕೂಡಲೇ ಬಂದು ನಮ್ಗೆ ಅಧಿಕಾರಿಗಳು ಬಂದು ನಮಗೆ ಏನಾನ ಹೊಲ ವೀಕ್ಷಣೆ ಮಾಡಲಿ, ಅವ್ರಿಗೆ ಬೆಳೆ ನೋಡಲಿ, ಎಲ್ಲ ನೋಡಲಿ, ನೋಡ್ಕೇಶ್ ನಮಗೆ ಏನಾನ ಪರಿಹಾರ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಅಲ್ಲ, ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಬೆಳೆಗಳಿಗೆ ಕೆಳಗಡೆ ಅಂತ?
ಸರ್, ಇದು ತೇವಾಂಶ ಜಾಸ್ತಿ ಆದಾಗ ಬುಡಿಕೆನಿಂದ ಬೇರುಗಳಿಗೆ ಸಪೋರ್ಟ್ ಇರೋದಿಲ್ಲ. ಸಪೋರ್ಟ್ ಇಲ್ದಾಗ ಅದು ಏನಂದರೆ ಮೇಲೆ ಹಿಂಗೆ ಒಣಕ್ಯಂತ ಬಂದು ಕಾಯಿನೂ ಒಣಗೋಗ್ಬಿಡ್ತಾವೆ. ಹಳದಿ ಇದು ಕರಿ ರೂಪಕ್ಕೆ ಬಂದು ಎಲ್ಲ ಒಣಗಿ ಆಗಿ ಅದರಲ್ಲಿ ಹುಳ ತಯಾರಾಗಿ ಮತ್ತೆ ಆ ಹುಳನ ಮತ್ತೆ ಬೇರೆ ಕಡೆ ಹೋಯ್ತಾನೆ ಭೂಮಿಗೂ ರೋಗ ಬರ್ತದೆ ರೀ. ಏನು ಹಂಗಾಗಿ ನಮ್ಗೆ ಬೆಳೆ ಬೆಳೆದು ಅನುಕೂಲ ಆಗೋದಿಲ್ಲ.
ಇನ್ನೊಬ್ಬ ರೈತರು ಕೂಡ ಇದ್ದಾರೆ. ಯಾಕಂದ್ರೆ ಸರ್, ಇವಾಗ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿದ್ರಿ ಇವಾಗ? ಯಾಕಂತಂದ್ರೆ ಕಳೆದ ಬಾರಿ ಒಂದು ಬರಗಾಲ ಪರಿಸ್ಥಿತಿ ಎದುರಾಗಿರುವಂಥದ್ದು, ಏನು ಬೆಳೆನೂ ಸಿಕ್ಕಿಲ್ಲ. ಆದರೆ ಈ ಬಾರಿ ಸಂಪೂರ್ಣವಾಗಿ ಒಳ್ಳೆ ಬೆಳೆ ಬೆಳೆದಿತ್ತ ಅಂತೇಳಿ ರೈತರು ಸಾಕಷ್ಟು ನಿರೀಕ್ಷೆಯಲ್ಲಿ ಇದ್ರು. ಅದರಲ್ಲಿ ಹಾಳಾಗಿರುವಂಥದ್ದು ಏನು ಹೇಳ್ತೀರಿ ಸರ್ ಇದು?
ಸರ್, ಏನಿಲ್ಲ ಸರ್, ಇದ್ರ ಬಗ್ಗೆ ಅಂದರೆ ಮಳೆ ಜಾಸ್ತಿ ಆಗಿ ನಮ್ಮ ಬೆಳೆಯನ್ನು ಚೆನ್ನಾಗಿ ಬಂದಿತ್ತು ಸರ್, ಚೆನ್ನಾಗಿ ಬಂದಿತ್ತು. ಈಗ ಒಂದು 15ರಿಂದ 10ರಿಂದ 15 ದಿವಸ ಮಳೆ ಸತತವಾಗಿ ಆಗಿತ್ತು ಸರ್. ಆ ಕಾರಣದಿಂದ ಇವು ರೋಗ ಬಂದು ಗಿಡಗಳು ಇದು ಹೆಂಗಿದ್ರೆ ನಮ್ಮ ಬೆಳೆ ಬರೋದಿಲ್ಲ ಅಂತ ನಮ್ಗೆ ಗೊತ್ತಾಗಿ ಇದು ಕಿತ್ತಾಕಕ್ಕೆ ಸರ್.
ಎಷ್ಟು ಖರ್ಚು ಮಾಡಿದ್ರಿ?
ಇದು ಒಂದು 50ರಿಂದ 60 ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್ ಇಲ್ಲಿಗೆ. ಆದ್ರೂ ಈಗ ಅಧಿಕಾರಿಗಳಿಗೆ ಇನ್ನೂ ಇದುವರೆಗಾಗಿ ನಮ್ಮ ಹೊಲದಲ್ಲಿ ಯಾರೂ ಬಂದಿಲ್ಲ ಸರ್. ಕಿತ್ತೀವಿ ಅಂತ ಎಲ್ಲರಿಗೂ ಹೇಳಿವಿ ಸರ್, ಹಂಗೆ ಆದ್ರೂ ಇನ್ನೂ ಯಾರೂ ಬಂದಿಲ್ಲ ಸರ್. ಹಂಗಾಗಿ ಇದ್ರ ಸ್ವಲ್ಪ ಲಾಸ್ ಆಗಿ ಜಾಸ್ತಿ ಆಗಿಬಿಟ್ಟು ಸರ್, ಅದಕ್ಕೆ ಕಿತ್ತಾಕ್ಬಿಟ್ಟು ಸರ್.
ಇದಿಷ್ಟು ಇಲ್ಲಿರುವಂಥ ರೈತರು ಮಾತಾಗಿರುವಂಥದ್ದು. ಏನು ರೈತರು ಹೇಳ್ತಾ ಇರುವಂಥದ್ದು, ಯಾಕೆಂದರೆ ಒಬ್ಬೊಬ್ಬರು ಒಂದು 8ರಿಂದ 10 ಎಕರೆಗಳನ್ನು ಹೊಲಗಳನ್ನು ಮಾಡಿಕೊಂಡು ನಾವು ಇವತ್ತು ಇಲ್ಲಿ ಜೀವನ ಇದೇ ಸಾಗಿಸ್ಬೇಕಾಗಿತ್ತು. ಆದರೆ ಏನೋ 8ರಿಂದ 10 ಲಕ್ಷ ಖರ್ಚು ಮಾಡಿ ಇವತ್ತು ಹೊಲ ಬೆಳೆದ್ರೆ ಈ ರೀತಿಯಾಗಿ ಪರಿಸ್ಥಿತಿ ಎದುರಾಗಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಾದರೂ ಅಧಿಕಾರಿಗಳು ಬಂದು ಏನು ಇವರಿಗೆ ನಿರೀಕ್ಷೆಯ ಮಟ್ಟದಲ್ಲಿ ಆದರೂ ಇಲ್ಲ ಖರ್ಚು ಮಾಡಿದಷ್ಟಾಗಲಿ ಏನೋ ಸರ್ಕಾರದಿಂದ ಇವರಿಗೆ ಪರಿಹಾರ ನೀಡುತ್ತಾ ಅಂತೇಳಿ ಕಾದು ನೋಡಬೇಕಾಗಿದೆ. Anil Kumar, Zee Kannada news, Raichur.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.